ಆ ಮಹಿಳೆಯರು ತಮ್ಮ ಗಂಡ ಮಕ್ಕಳ ಒಂದು ಹೊತ್ತು ಕೂಲಿಗಾಗಿ ನಲವತ್ತು ಡಿಗ್ರಿ ಉಷ್ಣಾಂಶ ಬಿಸಿಲಿನಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಕೆಲಸಕ್ಕೆ ಹೋಗುತ್ತಾರೆ. ಆದರೆ ಇತ್ತ ಕಡೆ ದುಡ್ಡು ಇಲ್ಲ, ಅತ್ತ ಕಡೆ ಗಂಡ ಮಕ್ಕಳ ಹೊಟ್ಟೆಗೆ ಕೂಳು ಇಲ್ಲ. ಯಾವ ಜಿಲ್ಲೆ ಮತ್ತು ಯಾವ ಗ್ರಾಮ ಪಂಚಾಯಿತಿ ಎಂದು ಯೋಚನೆ ಮಾಡ್ತಿದ್ದೀರಾ? ಈ ಸ್ಟೋರಿ ನೋಡಿ ಒಂದು ಸಾರಿ. ಉಸ್ತುವಾರಿ ಸಚಿವರೇ, ಇತ್ತ ಕಡೆ ಗಮನ ಹರಿಸಿ ಸ್ವಲ್ಪ. ಯಾರ ಜೇಬು ಸೇರುತ್ತಿದೆ ಉದ್ಯೋಗ ಖಾತ್ರಿ ಯೋಜನೆಯ ದುಡ್ಡು? ಭೀಮಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆಯುತ್ತಿದೆಯಾ ಗೋಲ್ಮಾಲ್? ಪಿಡಿಒ ಅಧಿಕಾರಿಯನ್ನ ಕೂಡಲೇ ವರ್ಗಾವಣೆ ಮಾಡಿ ಎಂದು ಆಗ್ರಹ. ಜಿಲ್ಲಾ ಪಂಚಾಯತ್ ಘೇರಾವ್ ಹಾಕಿದ ಭೀಮಳ್ಳಿ ಗ್ರಾಮಸ್ಥರು, ನಾವು ದುಡಿದ ಕೆಲಸಕ್ಕೆ ಹಣ ಹಾಕಿ ಎಂದು ಆಕ್ರೋಶ. ಮಹಿಳೆಯರ ಆಕ್ರೋಶಕ್ಕೆ ತಂಡ ಹೊಡೆದ ಅಧಿಕಾರಿಗಳು.
ಇದು ಭೀಮಳ್ಳಿ ಪಂಚಾಯತ್ ವತಿಯಿಂದ ಬಂದಂತ ಕೂಲಿ ಕಾರ್ಮಿಕರು. ಇದೇ ಇದು ಒಂದೇ ಪಂಚಾಯತಿ ಅಂತಲ್ಲ, ನಾವು ಮುಂಬರ್ತಕ್ಕಂಥ ದಿನಗಳಲ್ಲಿ ಇಡೀ ಎಲ್ಲಾ ಪಂಚಾಯತ್ಗಳಿನ ಕೂಲಿ ಕಾರ್ಮಿಕರನ್ನ ತಂದು ನಿಲ್ಲಿಸ್ತೀವಿ. ಇನ್ನೊಂದೇನಪ್ಪ ಅಂದ್ರೆ ಕೆಲಸನೇ ಮಾಡಿರಲ್ಲ ಅಂಥವ್ರಿಗೆ ಇವ್ರು ಬಿಲ್ ಹಾಕ್ತಾರೆ. ನಿಜವಾಗ್ಲೂ ದುಡ್ದಂತ ಅಂಥವ್ರಿಗೆ ಬಿಲ್ ಹಾಕಲ್ಲ, ಸಂಬಳ ಹಾಕಲ್ಲ. ನೋಡ್ಬೋದು, ಲಿಸ್ಟ್ ಲಿಸ್ಟ್ ತೆಗೆದು ನೋಡ್ಬೋದು. ಇವ್ರು ದುಡ್ದವ್ರಿಗೆ ಎರಡ್ ನೂರ ಐವತ್ತು ಎರಡ್ ನೂರ ಹಾಕ್ತಾರ. ಅಲ್ಲಿ ಯಾರು ಅಂತ ಗೊತ್ತಿರಲ್ಲ, ಕೆಲಸದ ಮ್ಯಾಗ ಬಂದಿರಲ್ಲ, ಅಂಥವ್ರಿಗೆ ಮುನ್ನೂರ ನಲವತ್ತೊಂಬತ್ತು ರೂಪಾಯಿಗಳನ್ನ ಅವ್ರು ಸಂಬಳ ನೀಡ್ತಾ ಇದ್ದಾರೆ. ಅಂದ್ರೆ ಅವ್ರಿಗೆ ತಮಗ್ ಬೇಕಾದಂಥವ್ರಿಗೆ ನೀಡ್ತಾರ, ಬೇಡ ಅಂತವ್ರಿಗೆ ಬಿಡ್ತಾರ. ಅಂದ್ರೆ ಅದು ತಾರತಮ್ಯ ಯಾಕೆ ಮಾಡ್ಲತ್ತಾರ? ಇವ್ರೇನ್ ತಮ್ಮ ಜೇಬಿಂದ ಕೊಡಲ್ಲ, ಸರ್ಕಾರದಿಂದಾನೇ ಕೊಡ್ಬೇಕು. ಎಲ್ರಿಗೂ ಸಮ ಸಮಬಾಳು ಸಮಪಾಲು ಅಂತ ಹೇಳ್ತಾರಲ್ಲ, ದುಡ್ದಂಥವ್ರಿಗೆ ಎಲ್ರಿಗೂ ಕೊಡ್ಲೇಬೇಕು. ಇದು ನಮ್ಮ ಕೂಲಿ ಕಾರ್ಮಿಕರು ಹೋರಾಟ ಮಾಡ್ತಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಕೂಡ ಅವರಿಗೆ ಬೆಂಬಲವನ್ನು ಸೂಚಿಸುವ ಹೋರಾಟ ಮಾಡಕ್ಕೆ ಜಿಲ್ಲಾ ಪಂಚಾಯತ್ ಕಚೇರಿಗೆ ಬಂದಿದ್ದೀವಿ. ಕಾರಣ ಏನಪ್ಪಾ ಅಂದ್ರೆ, ಉದ್ಯೋಗ ಖಾತ್ರಿ ಅಂತ ಒಂದು ಯೋಜನೆ ಇದೆ. ಆ ಉದ್ಯೋಗ ಖಾತ್ರಿ ಅನ್ನೋ ಯೋಜನೆ ಕೂಲಿ ಕಾರ್ಮಿಕರಿಗಾಗಿ, ಬಡವರಿಗಾಗಿ ಮಾಡಿದಂತಹ ಯೋಜನೆ. ಇಡೀ ವಿಶ್ವದಲ್ಲಿನೇ ಇಂತಹ ಒಂದು ಉದ್ಯೋಗ ಖಾತ್ರಿ ಯೋಜನೆಗೆ ಪ್ರಶಂಸೆ ಮಾಡುತ್ತೆ. ಆದರೆ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಈ ಉದ್ಯೋಗ ಖಾತ್ರಿ ಯೋಜನೆ ಅಡಿ ಮಾಡ್ತಕ್ಕಂಥ ಬಡವರು, ಕೂಲಿ ಕಾರ್ಮಿಕರೇನು ಕೆಲಸ ಮಾಡ್ತಾರೆ, ಅವರ ಹೊಟ್ಟೆ ಮೇಲೆ ಹುಡ್ತಕ್ಕಂಥ ಕೆಲಸ ಅಧಿಕಾರಿ, ಸರ್ಕಾರಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ನೋಡ್ಬೋದು, ಇಲ್ಲಿ ಯಾರೂ ಕೂಡ ದೊಡ್ಡ ದೊಡ್ಡ ಶ್ರೀಮಂತರಿಲ್ಲ. ಉದ್ಯೋಗ ಖಾತ್ರಿ ಕೆಲಸ ಮಾಡುವಂಥವ್ರು ಬಡವರೇ ಆಗಿರ್ತಾರೆ. ಅವ್ರ ಇಡೀ ಕುಟುಂಬನೇ ಉದ್ಯೋಗ ಖಾತ್ರಿ ಮೇಲೆ ಅವಲಂಬನೆ ಆಗಿದೆ. ಬಿಸಿ ಇಂಥ ಬಿಸಿಲಲ್ಲಿ ಕೂಡ ಉದ್ಯೋಗ ಖಾತ್ರಿ ಕೆಲಸ ಮಾಡ್ಕೊಂಡು ಬಂದ್ರು ಏನು ಉದ್ಯೋಗ ಖಾತ್ರಿ ನಿಯಮದಡಿ ಮೂರು ನೂರ ನಲವತ್ತೊಂಬತ್ತು ಕೊಡ್ಬೇಕಂತ ಸರ್ಕಾರದ ಇದು ಇದೆ. ಆದರೆ ಈ ಜೆಗಳು, ಎ ಡಬಲ್ಗಳು ಮತ್ತು ಜಿಲ್ಲಾ ಪಂಚಾಯತ್ನವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ, ಬಿಸಿಲಲ್ಲಿ ದುಡಿಸಿಕೊಂಡಂತಹ ಕೂಲಿ ಕಾರ್ಮಿಕರಿಗೆ ಮೂವತ್ತರ ಮೂರ್ನೂರ ನಲವತ್ತೊಂಬತ್ತು ಇದು ಕೊಡೋ ಕೊಡೋ ಕೂಲಿ ಕೊಡೋ ಬದಲು ಎರಡು ನೂರು ಎರಡು ನೂರ ಐವತ್ತು ಕೂಲಿ ಹಾಕ್ತಾ ಇದ್ದಾರೆ. ಇದು ಯಾಕೆ ಇಂಥ ನಮ್ಮ ಬಡ ಕೂಲಿ ಕಾರ್ಮಿಕರ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಕೆಲಸ ಅಧಿಕಾರಿಗಳು ಮಾಡ್ತಾರೆ ಅಂತ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಒಂದು ಹೋರಾಟ ಇವತ್ತು ಹಮ್ಮಿಕೊಂಡಿದ್ದೀವಿ.
ಹೌದು ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಕಲಬುರಗಿ ತಾಲೂಕಿನ ಭೀಮಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಪಿಡಿಒ ಅಧಿಕಾರಿ ಹಾಗೂ ಜೆಇ ಸೇರಿಕೊಂಡು ಮಹಿಳೆಯರಿಗೆ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಕೆಲಸ ಕೊಡುತ್ತಾರೆ. ಆದರೆ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಒಬ್ಬ ಮಹಿಳೆಯರಿಗೆ ಮುನ್ನೂರ ಐವತ್ತು ರೂಪಾಯಿ ಕೂಲಿ ಇರುತ್ತದೆ. ಈ ಮಹಿಳೆಯರು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆಯವರೆಗೆ ಕೂಲಿ ಕೆಲಸ ಮಾಡ್ತಾರೆ. ಅದು ಕೂಡ ನಲವತ್ತು ಡಿಗ್ರಿ ಉಷ್ಣಾಂಶದ ಬೇಸಿಗೆಯ ಬಿಸಿಲಿನಲ್ಲಿ. ಸರ್ಕಾರಿ ಆದೇಶದ ಪ್ರಕಾರ ಮಹಿಳೆಯರಿಗೆ ಮುನ್ನೂರ ಐವತ್ತು ರೂಪಾಯಿ ಕೊಡಬೇಕು. ಆದರೆ ಪಿಡಿಒ ಅಧಿಕಾರಿ ಮತ್ತು ಜೆಇ ಸೇರಿಕೊಂಡು ಮಹಿಳೆಯರಿಗೆ ಇನ್ನೂರ ನಲವತ್ತು ಮಾತ್ರ ಕೊಡುತ್ತಿದ್ದಾರೆ ಎಂದು ಮಹಿಳೆಯರು ಆರೋಪಿಸಿದ್ದರು.
ಈಗ ನಮ್ಮ ಭಾಗದಾಗ ಈಗ ಇಲ್ಲಿ ಭೀಮಳ್ಳಿ ಪಂಚಾಯತಿಗೆ ಸಂಬಂಧಪಟ್ಟಂಗೆ ಹನ್ನೆರಡು ನೂರು ಜನ ರಿಜಿಸ್ಟರ್ಡ್ ಕೂಲಿ ಕಾರ್ಮಿಕರು ಉದ್ಯೋಗ ಖಾತ್ರಿದಾಗ ಅದಾರ ರೀ. ಜಾಬ್ ಕಾರ್ಡ್ ನೂರ ಮೂವತ್ತು ಜನ ಈಗ ಬರ್ತಾರ, ಅದಕ್ಕೆ ಬಿಟ್ಟು ಇಷ್ಟು ಜನನೂ ಅದಾರ ರೀ. ಆದ್ರೆ ಇವರು ಇಷ್ಟು ಜನ ಇವತ್ತು ಬರೋಕ್ಕೆ ಕಾರಣ ಏನಂದ್ರೆ, ಒಂದು ದಿವ್ಸಿಗೆ ಉದ್ಯೋಗ ಖಾತ್ರಿ ಅಡಿ ಯೋಜನೆ ಅಡಿಯಲ್ಲಿ ಎಷ್ಟು ಬರಬೇಕು, ಕೇಂದ್ರ ಕೇಂದ್ರ ಸರ್ಕಾರ ಎಷ್ಟು ನಿಗದಿ ಮಾಡ್ಯದ ಅಷ್ಟು ಕೊಡ್ತಾ ಇಲ್ಲ. ಎರಡ್ನೂರ ಐವತ್ತು ಜನ ಎರಡ್ನೂರ ಐವತ್ತು ರೂಪಾಯಿ, ಇನ್ನೂರ ಐವತ್ತು ರೂಪಾಯಿ, ಅಂದರೆ ಇನ್ನೂರ ಇಪ್ಪತ್ತು ರೂಪಾಯಿ ಈ ರೀತಿ ಜಮಾ ಮಾಡೋದ್ರಿಂದ ಇವರು ನಮ್ಮ ಇದು ನಮ್ಮ ವೇತನ ನಮಗೆ ಕರೆಕ್ಟ್ ಬಂದಿಲ್ಲ ಅಂತ ಇವತ್ತು ಅವರು ಆಕ್ರೋಶಗೊಂಡು ಬಂದಿದ್ದಾರೆ.
ಉಳಿದ ಹಣ ಬಂದಿಲ್ಲ ಅಂದ್ರೆ ಅವ್ರೇನಂತಾರೆ?
ಉಳ್ದನ ಯಾರೂ ಕೇರ್ ಮಾಡಲ್ಲ, ಒಬ್ಬರ ಮೇಲೆ ಒಬ್ಬರು ಹಾಕ್ತಾ ಇದಾರೆ. ಈಗ ಅದ್ರ ಸಲುವಾಗಿ ಅವರು ಕೆಳಗಿನ ಅಧಿಕಾರಿಗಳು ಕರೆಕ್ಟಾಗಿ ಕೆಲಸ ಮಾಡಲಿಲ್ಲ ಅಂದ್ರೆ, ಈಗ ಜಿಲ್ಲೆಗೆ ಮುಖ್ಯ ಅಧಿಕಾರಿಗಳು ನಮ್ಮ ಸಿ ಒ ಸಾಹೇಬ್ರು ಇರ್ತಾರೆ, ಅವ್ರ ಹತ್ರ ಏನಾದರೂ ನ್ಯಾಯ ಕೇಳೋಣ ಅಂತ ಈ ಜನ ಬಂದಿದ್ದಾರೆ. ಅವ್ರು ಕೂಡ ನ್ಯಾಯ ಕೊಡಲಿಲ್ಲ ಅಂದ್ರೆ ಮತ್ತೆ ಈಗ ಜಿಲ್ಲಾ ಪಂಚಾಯತಿ ಕಚೇರಿಗೆ ಮುತ್ತಿಗೆ ಹಾಕಿ ಮುಂದಿನ ಉಗ್ರವಾದ ಹೋರಾಟ ಇನ್ನೊಂದು ಕೈಗೊಳ್ಳುತ್ತೆ.
ಇಷ್ಟೆಲ್ಲ ಕಷ್ಟಪಡುವ ಮಹಿಳೆಯರಿಗೆ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಕೆಲಸ ಮಾಡುವ ಸ್ಥಳದಲ್ಲಿ ಶುದ್ಧ ಕುಡಿಯಲು ನೀರಿಲ್ಲ, ಸ್ವಲ್ಪ ವಿಶ್ರಾಂತಿ ಪಡೆಯಲು ನೆರಳಿಲ್ಲ, ಕಷ್ಟಪಟ್ಟು ದುಡಿದ್ರೆ ಹಣವೂ ಇಲ್ಲ ಎಂದು ಗೋಳಾಡಿದ ಭೀಮಳ್ಳಿ ಕೂಲಿ ಕಾರ್ಮಿಕ ಮಹಿಳೆಯರು. ಉಸ್ತುವಾರಿ ಸಚಿವರೇ ನೋಡಿ ಸ್ವಲ್ಪ, ನಮ್ಮ ಜಿಲ್ಲೆಯಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು.
ಯಾರು ಬಂದಾರ ಹೇಳ್ತಾರೆ ಕೇಳ್ರಿ.
ಸರ್
ಯಾಕೆ ಹೋಗಿಲ್ಲ
ಸರ್?
ಒಂದ್ ವೇಳೆ ಟಿ I ಅವ್ರು ಹೋಗಿಲ್ಲ ಅಂದ್ರೆ ಸರ್, ಈಗ ನೀವು ಒಂದ್ ನಿಮಿಷ
ಈಗ ರೀ ಮಾಧ್ಯಮ ತಮಗೆ ಮನೆ ಕಚೇರಿ ಬಂದಿದ್ದು ಒಂದ್ ನಿಮಿಷ ತಡಿ. ನಾ ಬಂದಿದ್ದು ಬಂದು ನಿಮ್ಗೆ ಹೇಳಿ ಸರ್, ಎಲ್ಲ ಕಾಮಗಾರಿಗಳು ಹಿಂಗೆ ಆಗ್ಲತ್ತವ, ನೀವೇನಂದ್ರಿ ಬರ್ಕೊಂಡು ವಿಸಿಟ್ ಮಾಡ್ತೀನಿ ಅಂತ. ವಿಸಿಟ್ ಮಾಡಿಲ್ಲ, ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಆಯ್ತು, ನೀವು ಬಂದು ನೋಡಿಲ್ಲ, ಹಾ ನೀವು ಕೆಲಸ ಒತ್ತಡದಿಂದ ಬರ್ಲಿಕ್ಕಿಲ್ಲ. ಆದ್ರೂ ಹೇಳ್ತೀನಿ, ಇವತ್ತ ಯಾವ ಕಾಮಗಾರಿಗಳು ಕರೆಕ್ಟಾಗಿ ಮಾಡಿಲ್ಲ. ಆದ್ರೆ ತಮ್ಮ ಕೈದಾಗೆ ಇರ್ತದೆ ಬಿಲ್ಲಿದು, ತಾವು ಮಾಡ್ಬಾರ್ದು. ಯಾಕಂದ್ರ ಇವ್ರಿಗೆ ಇವ್ರ ಹೊಟ್ಟಿ ಮೇಲೆ ಹೊಡಿಲತ್ತೀರಿ ನೀವು. ಯಾರೋ ದೊಡ್ಡ
सुबह सुबह आठ बजे जाको पाँच बजे पहुंच रहे सर।
ಸೈನ್ ಮಾಡ್ಕೊಡ್ತೀರಿ ಕೆಲಸ ಮಾಡೋದು ನೋಡ್ಲಾರ್ದ ಈಗ ರೀ ಪಿ ಡಿ ಒ ಜೆ.
ಓ ಸುಮ್ ಮಾಡಕ್ ಆಗ್ತದಿಲ್ಲ ಹೇಳ್ರಿ.
ಸರ,
ಓ ಸುಮ್ ಕೊಡ್ರಿ, ಮಾತ್ ಸುಮ್ ಕೊಡ್ರಿ ಅಂದಿಲ್ಲ.
जरा सोमवार
ಈಗ ಇದ್ರ ಒಳಗಡೆ ಏನ್ ತಪ್ಪಾಗ್ಯದ ಅಂತೇಳಿ ನಾವು ಮೊದಲು ಪರೀಕ್ಷೆ ಮಾಡ್ಬೇಕು ಸರ್. ಈಗ ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಪರೀಕ್ಷೆ ಮಾಡಕ್ ಎಲ್ಲಿಗೆ ಹೋಗ್ತೀರಿ ಸರ್ ತಾವು?
ಈಗ ಇವರು ಸರ್, ನನ್ನ ಮಾತು
ಈಗ ಅದೇ ಗ್ರಾಮದವ್ರು ಎಲ್ಲರೂ ಇಲ್ಲೇ ಬಂದಾರ, ಇಲ್ಲಿ ಕೇಳ್ರಿ, ಇಲ್ಲೇ ಕೇಳ್ರಲ್ಲ, ಅಲ್ಲಿಗೆ ಯಾಕೆ ಬರ್ತೀರಿ ನೀವು?
सर क्या भी गलती सुने उसमें जो कहता काम नहीं नहीं नहीं।
ಮೆಜರ್ಮೆಂಟ್ ಆಧಾರದ ಮೇಲೆ ಇವ್ರಿಗೆ ಪೇಮೆಂಟ್ ಬಂದ, ಪೇಮೆಂಟ್ ಕಡಿಮೆ ಬಂದಿದೆ ಅಂತ ಯಾವ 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 ಆಧಾರದ ಮೇಲೆ ಇವ್ರು ಹೇಳ್ತಾ ಇದಾರೆ?
ಮೆಜರ್ಮೆಂಟ್ ಆಗಿಲ್ಲ ಅಂದ್ರೆ ಪೇಮೆಂಟ್ ಹೆಂಗ್ ಹಾಕಿದ್ರು? ಇಲ್ಲ, ಪೇಮೆಂಟ್ ಹೆಂಗ್ ಹಾಕಿದ್ರು ಮತ್ತೆ ನೀವ್ ಹೇಳ್ರಿ ಹೆಂಗ್ ಹಾಕಿದ್ರು?
ಇವ್ರಿಗೆ ನನ್ ಕಡಿಮೆ ಬಂದಿದೆ ಅಂತ ಇವ್ರು ಯಾವ ಆಧಾರದ ಮೇಲೆ ಹೇಳ್ತಾ ಇದಾರೆ?
ಯಾರು ಅವ್ರ ಕೆಲಸ ಮಾಡ್ಯಾರ ಹೇಳ್ತಾರ.
ಇನ್ನು ಮುಂದೆ ಆದರೂ ಸರಿಯಾಗಿ ಕೂಲಿ ಕಾರ್ಮಿಕರಿಗೆ ಕೂಲಿ ಸಿಗಬೇಕು ಎಂಬುದೇ ನ್ಯೂಸ್ ಟ್ವೆಂಟಿ ಫೋರ್ ಕನ್ನಡ ಆಶಯ.